ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಧಾರ್ ಮುರಳಿರವರ ಹುಟ್ಟುಹಬ್ಬಕ್ಕೆ ನಾವು ಹಲಗೆ ಕಾರ್ಯಕ್ರಮ ವಿತರಣಾ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹನ್ನೆರಡು ಗಂಟೆಗೆ ಬರ್ತೀವಿ ಅಂತಂದ್ರೆ ಇವ್ರು ಹನ್ನೆರಡು ಅಂದ್ರೆ ಒಂದ್ ಗಂಟೆ ಆಗುತ್ತೆ ಅಂತ ನಾವು ಯಾರು ಇರ್ಲಿಲ್ಲ. ಸರನ್ ಹಾಕೊಂಡು ಬಂದೇ ಬಿಟ್ರು ನನ್ನ ನಾಗೇಶ್ ಅಣ್ಣವರು. ಅಂತ ವ್ಯಕ್ತಿಗಳು ನಾವು ಬೇಗ ಬೇಗ ಆಮೇಲೆ ಅರೇಂಜ್ ಮಾಡ್ಕೊಂಡಿದ್ದಾಯ್ತು. ಅಂತ ಒಂದು ಟೈಮ್ ಸೆನ್ಸು ರಾಜಕಾರಣಿಗಳಿಗೆ ಮುಖ್ಯ ಅನ್ನೋದನ್ನ ತೋರ್ಸ್ಕೊಟ್ಟು ಅಂತ ಮಾಣಿಕ್ಯವನ್ನ ನಾವು ಕಳ್ಕೊಂಡು ಅಂತ ಹೇಳಿ ಮತ್ತೆ ನಾವು ಇವತ್ತು ನಿಜವಾಗ್ಲೂ ಅನ್ಕೊಂತ ಇದ್ವಿ. ಇವರು ನಮ್ಮ ಆಲಂಗೂರ್ ಸೀನಣ್ಣನವರ ವಿಗ್ರಹವನ್ನ ಉದ್ಘಾಟನೆ ಮಾಡಿಕೊಟ್ಟಂತಹ ಗಣ್ಯ ವ್ಯಕ್ತಿಗಳು. ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತು ಮಾತಾಡಬೇಕು ಅಂತ ಕೇಳ್ಕೊಂತ ಇದ್ವಿ.
ಶ್ರೀನಿವಾಸ್ ಅವರ ಹದಿನಾಲ್ಕನೇ ಪುಣ್ಯತಿಥಿಯ ಸ್ಮರಣಾರ್ಥಕವಾಗಿ ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಿರೋದು ಬಹಳ ಸಂತೋಷ ವಿಷಯ.
ನೀವು మాట్లాడితే బాగా వస్తుంది, వీళ్ళు మాట్లాడితే సౌండ్.
ನನಗೆ ಡಾಕ್ಟರ್ ಭವಾನಿ ಅವರು ಫೋನ್ ಮಾಡಿ ಹೇಳಿದ್ರು, ಸರ್ ನೀವು ಬರಬೇಕು ಅಂತ. ನಾನು ಔಟ್ ಆಫ್ ಸ್ಟೇಷನ್ ಬೆಂಗಳೂರಿಂದ ಆಚೆ ಇದ್ದೆ. ಆಮೇಲೆ ಬರಕ್ಕಾಗಲ್ಲ ಉದ್ಘಾಟನೆಗೆ ಅಂದೆ. ಇಲ್ಲ, ಮುಕ್ತಾಯ ಸಮಾರಂಭ ಬರಲೇಬೇಕು ಅಂದೆ. ಇವತ್ತೆಲ್ಲಾ ಕಾರ್ಯಗಳು ಬದಿಗೊತ್ತಿ ನಾನು ಇವತ್ತು ಇದಕ್ಕೋಸ್ಕರನೇ ಸ್ಟ್ರೈಟ್ ಆಗಿ ಬಂದೆ. ನಾನು ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಇನ್ನೊಂದು ಬೇರೆ ಒಂದು ಡೈರಿ ಮತ್ತೆ ಕ್ಯಾಲೆಂಡರ್ ರಿಲೀಸಿಂಗ್ ಇತ್ತು ದಲಿತ ಸಂಘ ಸಮಿತಿದು, ಅದನ್ನು ಮುಗಿಸ್ಕೊಂಡು ನಾನು ಬಂದೆ. ನೀವೆಲ್ಲ ಹೇಳ್ದಾಗ ನಾನು ಕರೆಕ್ಟ್ ಟೈಮ್ಗೆ ಬಂದಿದ್ದೀನಿ, ಬರೋದು ಹಂಗೇನೆ. ಈಗ ನನಗೆ ಒಂದ್ ಸಂತೋಷ ಏನಂದ್ರೆ, ಈಗ ಇಲ್ಲಿ ಬಂದ್ಮೇಲೆ ನನಗೆ ಆತ್ಮೀಯ ಸ್ನೇಹಿತರು, ನನಗೆ ಬ್ರದರ್ ಅಂತಾನೆ ಕರೆದ್ರು ಶಿವಣ್ಣವರು ಒಬ್ಬ ಸ್ನೇಹಿತರಾದ್ರು ನನಗೆ. ನಮ್ಮ ಭವಾನಿಯವರು ಮಗಳ ಸಮಾನ ಒಂದು ಮಗಳು ಸಿಕ್ಕಿದ್ರು ನನಗೆ. ಆಮೇಲೆ ನಮ್ಮ ಸಂಸದರು ಅಷ್ಟೇ, ಇವರು ನನ್ನ ರಿಲೇಷನ್, ನಮ್ಮ ಬ್ರದರು ಮುನ್ಸ್ವಾಮಿ ನಾವು ಸಂಬಂಧಿಗಳು. ನಮ್ಮ ರಘುಪತಿ ರೆಡ್ಡಿ ಅವರು ಅಷ್ಟೇ, ರಾಜಗೋಪಾಲ್ ಅಷ್ಟೇ, ನನ್ನ ಹಿತೈಷಿಗಳು. ಯಾವತ್ತೂ ಅವರು ನನ್ನ ಬಗ್ಗೆ ಏನೇ ಆಗ್ಲಿ ನೆಗೆಟಿವ್ ಮಾತಾಡಿದ್ದಿಲ್ಲ. ಒಂದು ಏನೋ ಒಂದು ಕ್ಯಾರೆಕ್ಟರ್ ನೋಡಿ ಅವರು ಬಹಳ ಎನ್ಕರೇಜ್ ಮಾಡ್ತಾ ಇದ್ರು. ಅವ್ರು ಹೇಳಿದ್ರಲ್ಲ ಓಟ್ ಹಾಕಿಲ್ಲ ಅಂತ, ಓಟ್ ಹಾಕ್ಲಿ ಬಿಡ್ಲಿ, ನಮ್ಗೆ ಎಲ್ಲ ಒಂದೇನೆ. ನನ್ಗೆ ಒಂದ್ ಸಂತೋಷ ಏನು ಅಂದ್ರೆ, ಸರ್ ಆಲಂಗೂರ್ ಬಿಟ್ರೆ ನೀವೇ ಸರ್ ಕೆಲಸದಲ್ಲಿ ಅಂದ. ಅದನ್ನಂತೂ ನಾನು ಮರೆಯಕ್ಕಾಗಲ್ಲ. ಸಾಹೇಬ್ರ ಮುಂದೆ ನಾವ್ ಹಿಂದೆ, ಅದರಲ್ಲಿ ಅನುಮಾನ ಇಲ್ಲ. ಅವರು ಬಹಳ ವಿಧಾನಸಭೆ ಮಾತಾಡ್ಬೇಕಾದ್ರೆ ವೈ ಕೆ ರಾಮಯ್ಯ ಬಿಟ್ರೆ ಇವರೇ ಟೇಬಲ್ ಕೂತ್ ಮಾತಾಡ್ತಾ ಇದ್ದಿದ್ದು. ವೈ ಕೆ ಆರ್ ಸ್ಟೈಲ್ ನಮ್ಮ ಆಲಂಗೂರ್ ಅವ್ರದ್ದು ನನ್ ಚೆನ್ನಾಗಿ ಗೊತ್ತಿದೆ ನನಗೆ. ಏನೋ ಪಾಪ ಅವರು ಬಹಳ ಸಣ್ಣ ವಯಸ್ಸಲ್ಲಿ ಹೋದ್ರು, ಬಟ್ ಅವರ ಸ್ಮರಣಾರ್ಥವಾಗಿ ಮಗಳು ಮುಂದೆ ನಿಂತ್ಕೊಂಡು ಅವ್ರು ಸಾಥ್ ಕೊಟ್ಕೊಂಡು ಶಿವಣ್ಣವರು, ನಮ್ಮ ಹರೀಶ್ ಹರೀಶ್ ಗೌಡರು ಮಾತಾಡಿದ್ರೆ ಫೋನ್ ಮಾಡಿದ್ರು ನನಗೆ ಬರ್ಲೇಬೇಕಂತ. ಹರೀಶ್ ನನ್ನ ಶಿಷ್ಯ, ಕನ್ನಡ ರಕ್ಷಣಾ ವೇದಿಕೆಯವರು. ಅವ್ರ ಊರಿಗೆಲ್ಲ ಹೋಗಿದ್ದೀನಿ, ಮದುವೆ ಬರೋಕ್ಕಾಗಿಲ್ಲ, ಅದಕ್ಕೆ ಏನೋ ಒಂದು ನೆಕ್ಸ್ಟ್ ಬರ್ತೀನಪ್ಪ ಮನೆಗೆ ಹರೀಶು, ಬಹಳ ಮಿಸ್ ಮಾಡ್ಕೊಂಡೆ ಅನ್ಸುತ್ತೆ. ಆಮೇಲೆ ನಾನು ನಿರೀಕ್ಷೆ ಹಂಗೇನೆ ಇವತ್ತು ಆ ನಮ್ಮ ತಾಯಿಲವರು ಇದಕ್ಕೆ ಪ್ರೋತ್ಸಾಹ ಮಾಡಿದ್ದು ನಮ್ಮ ಮಾಜಿ ಸಂಸದ ಮನೆಯ ಮುನ್ಸ್ವಾಮಿ ಅವರು. ಅವ್ರ ಪ್ರೋತ್ಸಾಹದಿಂದ ಅವರು ಚಾಂಪಿಯನ್ ಆದ್ರು ಅನ್ಸ್ಬೋದು. ಚೆನ್ನಾಗಿ ಆಟನೂ ಆಡಿದ್ರು ಅವರು. ನಮ್ಮ ಸಿಗಲ್ಲಿ ಸುಂದರ್ ಅವರು ಪಾಪ ಆಪರೇಷನ್ ಮಾಡ್ಕೊಂಡು ಬೆನ್ನು ಅವ್ರು ಓಡಾಡಿ ಓಡಾಡಿ ಅವರೊಂದು ಬಾಲ್ ಹಿಡಿದ್ರು. ಅಂದ್ರೆ ಇವರಿಬ್ಬರು ಎರಡು ಟೀಮು ನೋಡಿ ಹೆಂಗಿದೆ, ಮ್ಯಾಚ್ ಫಿಕ್ಸಿಂಗ್ ಅಂತೂ ಇಲ್ಲ, ಆಟ ಆಡಿದ್ದಾರೆ, ಮ್ಯಾಚ್ ಫಿಕ್ಸಿಂಗ್ ಇಲ್ಲ. ಇಪ್ಪತ್ತೇಳು ತಂಡಗಳನ್ನ ಮೂರ್ ದಿವಸ ಸುಧಾರಿಸ್ಕೊಂಡು, ಮಳೆ ಇಲ್ಲ, ದೇವರ ಅನುಗ್ರಹದಿಂದ ತಣ್ಣಗಿದೆ ನೋಡಿ. ಇವು ಎಷ್ಟು ನೀಟಾಗಿ ಮುಗಿದ ತಕ್ಷಣ ಕೂಲ್ ಆಗೋಯ್ತು.
ಈಗ ಮುಕ್ತಾಯ ಸಮಾರಂಭ ಚೆನ್ನಾಗಿದೆ. ಮುಂದಿನ ವರ್ಷ ಹದಿನೈದನೇ ವರ್ಷದ ಪುಣ್ಯ ತಿಥಿ ಸ್ಮರಣೆಗಾಗಿ ನನ್ನಿಂದ ಏನಾದ್ರು ಒಂದು ಕೊಡುಗೆ ಇರುತ್ತೆ. ಅದು ನಾನು ಏನು ಅಂತ ಹೇಳಕ್ಕಾಗಲ್ಲ, ಹತ್ರ ಬಂದಾಗ ನಾನು ಹೇಳ್ತೀನಿ. ನೀವು ಹೆವಿ ಪೆನಾಲ್ಟಿ ಹಾಕಿರ್ಬೇಕು ನಾನು. ಹಾ, ನನ್ನ ಒಂದು ಒಳ್ಳೆ ಏನಾದ್ರು ಒಂದು ಕೊಡುಗೆಯನ್ನು ಕೊಡ್ತೀನಿ. ಇನ್ನು ಗ್ರ್ಯಾಂಡ್ ಆಗಿ ಮಾಡಿ, ಅಂದ್ರೆ ಸಮತಟ್ಟವಾದ ಜಾಗದಲ್ಲಿ ಮಾಡಿ, ಪರವಾಗಿಲ್ಲ, ಎಲ್ಲಾದ್ರೂ ಸಿಟಿ ಟೌನ್ ಅಲ್ಲೇ ಮಾಡಿ. ಯಾಕಂದ್ರೆ ಅವರು ಇಡೀ ರಾಜ್ಯಕ್ಕೆ ನಾಯಕರಾಗಿದ್ದವರು. ನಮ್ಮ ಟೌನ್ ಅಲ್ಲಿ ಮಾಡೋಣ. ಇದೊಂದು ಇರ್ಲಿ, ಇವಾಗ ಒಂದು ಚೆನ್ನಾಗಾಗಿದೆ, ಟೌನ್ ಅಲ್ಲಿ ಮಾಡಿ. ಮೂರು ದಿವಸ ಮೂರು ದಿವಸ ಬರೋ ಪ್ರಯತ್ನ ಮಾಡ್ತೀವಿ ನಾವು. ಮೂರು ದಿವಸನೂ ಬರ್ತೀವಿ, ಫೈನಲ್ಗೂ ಬರ್ತೀವಿ, ಉದ್ಘಾಟನೆಗೂ ಬರ್ತೀವಿ. ಈ ತರ ಆಗ್ತಾ ಇದು ಮುಂದುವರ್ಸ್ಬೇಕು ಈ ತರ ಒಂದು ಪದ್ಧತಿ. ಅವ್ರ ಅಭಿಮಾನಿಗಳು ಬಹಳ ಇದ್ದಾರೆ ನೋಡಿ. ಅವ್ರು ಹದ್ನಾಲ್ಕು ವರ್ಷ ಆದ್ರೂ ಇಷ್ಟು ಜನ ಬಂದು ಅದನ್ನ ಈ ಒಂದು ಅವರ ಸ್ಮರಣೆಗೋಸ್ಕರ ಬಂದು ವೀಕ್ಷಣೆ ಮಾಡಿ ಇಲ್ಲೆಲ್ಲ ಇದ್ದಾರೆ ಅಂದ್ರೆ ಅದು ಅತಿಶಯೋಕ್ತಿ ಅಲ್ಲ, ನಿಜವಾಗ್ಲೂ ಸಂತೋಷದ ವಿಷಯ. ನಾನು ಅವ್ರ ಅಭಿಮಾನಿ, ಇಲ್ಲಿ ಬಂದ ಅಭಿಮಾನಿ ಅದೇ. ಆಮೇಲೆ ಕಾರಲ್ಲಿ ಹೋಗ್ತಾ ಬರ್ತಾ ಯಾರು ಆಲಂಗೂರು ಶ್ರೀನಿವಾಸನವ್ರು ಅಷ್ಟೊಂದು ಕೆಲಸ ಮಾಡಿ ಪುಣ್ಯಾತ್ಮ, ಅವ್ರ ಹೆಸರು ಯಾರು ಮಾಡಿಲ್ಲ ಕೆಲಸ ಹಿಂದೆ ಅಂತವರು ಮುಚ್ಚಿಟ್ಟುಕೊಂಡಿದ್ದಾರಲ್ಲ ಅಂತ ನಂಗೆ ಬೇಜಾರಾಗಿ ನಾನು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿ ಆಗಿದೆ, ನಂಗೆ ಗೊತ್ತಿತ್ತು ಏನ್ ಮಾಡ್ಬೇಕು ಅಂತ ಕೇಳಿದೆ, ನಿಮ್ದು ಏನ್ ತೊಂದರೆ ಅಂತ. ಹೈವೇನಲ್ಲಿ ಅದು ಹೈವೇ ಮೊದಲು ಆಕ್ಚುಲಿ ಒಳಗಡೆ ಇದ್ರು ಹೈವೇ ಇಡಕ್ಕಿಲ್ಲ ಅಂತ ಡಿ ಸಿ ಹೇಳಿದೆ. ನಾನೇ ಮಿನಿಸ್ಟರ್ ಅಲ್ವಾ, ಪವರ್ ಚಲಾಯಿಸಿದೆ, ಏನ್ ಹೇಳಿ ಹೆಂಗ್ ಮಾಡ್ಬೇಕು ಅಂತ, ಬೇರೆ ಕಡೆ ಇಟ್ಕೊಳ್ಳಿ. ಸೊ ಆ ಜಾಗನ ನಾನು ಮುನ್ಸಿಪಾಲ್ಟಿಯಿಂದ ಕೊಂಡ್ಕೊಂಡೆ ಹನ್ನೆರಡು ಹದಿಮೂರು ಲಕ್ಷಕ್ಕೆ. ನಾನು ಒಕ್ಕಲಿಗ ಸಂಘಕ್ಕೆ ಆ ಜಾಗನ ಹಸ್ತಾಂತರ ಮಾಡಿದೆ. ನನ್ನ ಹೆಸರಲ್ಲಿ ಮಾಡ್ಕೊಂಡೆ ಫಸ್ಟ್, ಅವ್ರ ಹೆಸರಿಗೆ ಕೊಟ್ಟೆ. ಅದನ್ನು ಶಿಫ್ಟ್ ಮಾಡಿಸ್ಬಿಟ್ಟೆ, ನಾನೇ ನಿಂತ್ಕೊಂಡು ಮಾಡಿಸಿದ್ದು. ಸುಮಾರು ಜನ ನೋಡ್ತಾ ಇದ್ರು, ಕ್ರೇನ್ ಇಟ್ಕೊಂಡು ನಿಂತ್ಕೊಂಡು ಮುಗಿಯೋವರೆಗೂ ಹೋಗಿಲ್ಲ ನಾನು. ಅದು ಇಟ್ಟು ಹೋಗಿದ್ದು. ಒಂದು ಉದ್ಘಾಟನೆನೂ ಮಾಡಿದ್ವಿ, ಉದ್ಘಾಟನೆಗೆ ಎಲ್ಲರೂ ಬಂದಿದ್ರು. ನಮ್ಮ ಭಾವನೆ ಅವರು ಪಾಪ ಅವತ್ತು ಬಹಳ ಸಂತೋಷ ಪಟ್ರು ಅನ್ಸುತ್ತೆ. ಅವರ ತಮ್ಮಂದ್ರು ಅಷ್ಟೇ, ಒಡ ಹುಟ್ಟಿದ ತಮ್ಮ ಅವರು, ನನಗೂ ತಮ್ಮನೇ, ಬ್ರದರ್ ಅಂತ ಈಗಲೂ ನಾನು ಕರೆಯೋದು ಶಿವಣ್ಣವ್ರನ್ನ. ಹೀಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಅವರ ಅಭಿಮಾನಿ, ನಾನು ಒಬ್ಬ ಅಭಿಮಾನಿ ಅಂತ ನಿಮ್ಗೆ ಹೇಳ್ತಾ ನಿಮ್ ಜೊತೆ ನಾನು ಇರ್ತೀನಿ. ಮುಂದಿನ ಏನೇ ಅವರು ಸಂಬಂಧದಲ್ಲಿ ಏನೇ ಒಂದು ಕಾರ್ಯ ಮಾಡಿದ್ರು ನನ್ನ ಕೊಡುಗೆ ಇದೆ ಅಂತ ಮತ್ತೆ ಪುನರುಚ್ಚಾರ ಮಾಡಿ ಈಗ ಈ ಒಂದು ಆಟದಲ್ಲಿ ಭಾಗವಹಿಸಿದ ಎಲ್ಲರೂ ಗೆಲ್ಲಕ್ಕಾಗಲ್ಲ. ಅವರು ಚೆನ್ನಾಗಿ ಹೇಳಿದ್ರು, ಚೆನ್ನಾಗಿ ಆಡೋರು ಗೆದ್ದೇ ಗೆಲ್ತಾರೆ. ಇಪ್ಪತ್ತೇಳು ಟೀಮು ಚೆನ್ನಾಗಿ ಆಡಿದ್ದಾರೆ ಅಂತ ನಂಗೆ ಗೊತ್ತಾಯ್ತು. ಈ ಟಿ ಫೈನಲ್ ಅಂತ ಫುಲ್ ವೀಕ್ಷಣೆ ಮಾಡಿದ್ವಿ, ಬಹಳ ಚೆನ್ನಾಗಿತ್ತು, ಸಂತೋಷ ಆಯ್ತು. ನಮಗೂ ಒಂಥರ ಟೈಮ್ ಪಾಸು. ಆಮೇಲೆ ಏನೋ ಮಾಮೂಲಿ ರೋಟೀನ್ ವರ್ಕ್ಸ್ ಅಂತೂ ಚೇಂಜ್ ಇದು ಒಂಥರ ನೋಡಿ ಕಣ್ ತುಂಬಾ ನಮ್ಗೆ ಹಬ್ಬ ಇದ್ದಂಗೆ ಆಯ್ತು ಇವತ್ತು. ನೆಕ್ಸ್ಟ್ ದಿನಗಳಲ್ಲಿ ನಾನು ಏನೇ ಕಾರ್ಯಕ್ರಮಗಳಿದ್ದು ಇವ್ರ ಪರವಾಗಿ ಕರೀರಿ, ನಾನು ಬರ್ತೀನಿ, ನಿಮ್ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.